ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ನಮಗೊಂದು ಮಾರುತಿ ಸುಜುಕಿ Omni Van ಗಾಡಿ ಕಳಿಸಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ, ಹೌದು ಸರ್.
ಏನೈತೆ ರೀ ಮಾಡಲ್ಲು?
ಎರಡು ಸಾವಿರದ ಹತ್ತೊಂಬತ್ತು ಸರ್.
ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ಐತ್ರಿ?
ಹಾಂ.
ಓಕೆ, ತ ಓನರ್ ಎಷ್ಟಿಗಿದ್ರೆ ಗಾಡಿಗೆ?
ಐದು ಓನರ್ ಸರ್.
ಗಾಡಿ ಇವಾಗ ಯಾರು ತೊಗೊಂತಾರೆ ರೀ ಅವರು ಆರನೇ ಓನರ್ ಆಗ್ತಾರೆ ರೀ?
ಹಾಂ, ಆರನೇ ಓನರ್ ಸರ್.
ರನ್ನಿಂಗಲ್ಲಿ ಎಷ್ಟು ಆಗಿದ್ರಿ ಸರ್ ಕಿಲೋಮೀಟ್ರ್ ಓಡಿರೋದು?
ಅರವತ್ತೊಂಬತ್ತು ಸಾವಿರ ಓಡಿದೆ ಸರ್.
ಸರ್, ಅರವತ್ತೊಂಬತ್ತು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಶೋರೂಮ್ ರೆಕಾರ್ಡ್ ಇಲ್ಲ ಸರ್, ಶೋರೂಮ್ದೊಳಗೆ ನಮ್ಮ ಬ್ರದರ್ ಮಾಡ್ತಾರೆ, ನಮ್ಮ ಮನೆಯೊಳಗೆ ಕೆಲಸ ಮಾಡಿ ಸರ್.
ಹ್ಞೂ ಓಕೆ, ಹೊರಗಡೆ ಕೂಡ ಸರ್ವಿಸ್ ಮಾಡಿಸಿದ್ರೆ ಆದರೆ?
ಹಾಂ, ಹೊರಗಡೆ ಸರ್.
ಓಕೆ, ಟೈರ್ Condition ಎಲ್ಲ ಯಾವ ಥರ ಇಟ್ಟಿದ್ದೀರಾ sir? Front to back side stepney ಐದು ಟೈರ್ ಕೂಡ?
ಫ್ರಂಟ್ ಸರ್ ಎರಡು ಹೊಸವು ಅದಾವೆ.
ಹಾಂ.
ಹಿಂದಿನ ಒಂದು ಫಿಫ್ಟಿರಿಂದ ಸಿಕ್ಸ್ಟಿ ಪರ್ಸೆಂಟ್ ಅದಾವೆ ಸರ್.
ಓಕೆ, ಸ್ಟೇಪ್ನಿನೂ ಐತ್ರಿ?
ಹಾಂ, ಸ್ಟೆಪ್ನಿ.
ಗಾಡಿ ಇಂಜನ್ Condition ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಿಲ್ಲ ಯಾವ ಥರ ಇಟ್ಟಿದ್ದೀರಾ?
ಹಾಂ, ಗುಡ್ Condition ಇದೆ ಸರ್, ಯಾವುದು ಕ್ರ್ಯಾಚಸ್ ಇಲ್ಲ, ಏನಿಲ್ಲ, ರೀಪೇಂಟ್ ಇಲ್ಲ, ಇಲ್ಲ ಒರಿಜಿನಲ್ ಪೇಂಟಿಂಗ್ ಇದೆ.
ಹ್ಞೂ ಒರಿಜಿನಲ್ ಪೇಂಟ್ ಐತ್ರಿ ಶೋರೂಮ್ ಪೇಂಟೆ?
ಒರಿಜಿನಲ್ ಪೇಂಟಿಂಗ್ ಇದೆ.
ಓಕೆ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓರಿಜಿನಲ್ ಜಂಪು ಈ ಥರ ಯಾವುದೇ ಪ್ರಾಬ್ಲಮ್ ಇಲ್ಲ?
ಯಾವುದೂ ಇಲ್ಲ ಸರ್.
ಓಕೆ, ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಶುದ್ಧ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಸಂಪೂರ್ಣ ಇದೆ. ಹಾಂ ಸರ್, ಒಂದು ಕ್ರ್ಯಾಚು ಇಲ್ಲ, ಎರಡು ಕಡೆಗೆ ಅಷ್ಟೇ ಕ್ರ್ಯಾಚ್ ಬಂದಿದೆ, ಬಟ್ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಶೋರೂಮಿಂದ ಹೆಂಗೆ ತಂದಿದೆ ಗಾಡಿ ಹಾಗೆ ಇದೆ.
ಓಕೆ.
ಹಾಂ ಸರ್.
ಸರ್.
ಓನರ್ ಅಷ್ಟೇ ಜಾಸ್ತಿ ಆಗಿದ್ದಾರೆ, ಫೈವ್ ಓನರ್ ಆಗಿದ್ದಾರೆ. ಒಂದು ಮನೆಯೊಳಗೆ ತ್ರೀ ಮಂತ್ ತ್ರೀ ಓನರ್ ಆಗಿದ್ದಾರೆ.
ಹ್ಞೂ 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 ಹ್ಞೂ
ನಾವು ತೊಗೋಬೇಕಾರೆ ಗಾಡಿ ಮಾತ್ರ ಶೋರೂಮ್ Condition ಇದೆ.
ಓಕೆ.
ಏನು ಒಂದು ರೂಪಾಯಿ ಕೆಲಸ ಇಲ್ಲ.
ಓನರ್ ಒಂದು ಜಾಸ್ತಿ ಆಗಿದ್ದಾರೆ ಬಿಟ್ಟರೆ ಗಾಡಿ ಬಾಡಿ Condition ಎಲ್ಲ ಏನೂ ಪ್ರಾಬ್ಲಮ್ ಇಲ್ಲ, ಅಗದಿ ಕ್ಲಿಯರ್ ಕ್ಲಿಯರ್ ಐತೆ ನಿಮ್ಮ ಕೈಯಾಗ.
ಏನಿಲ್ಲ ಸರ್. ಹಾಂ, ಯಾರು ಬೇಕಾದ ಹತ್ತು ಮಂದಿ ಮೆಕ್ಯಾನಿಕಲ್ ಕರ್ಕೊಂಬಂದು ಬೇಕಾದಂಗೆ ಚೆಕ್ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು.
Okay sir, five seater vehicle ಐತ್ರಿ seven plus one eight seater ಇದು?
ಹಾಂ, eight seat sir.
Okay, ಹಾಂ, L P G C N G ಏನಾರ ಫಿಟ್ನೆಸ್ ಮಾಡಿಸಿದ್ದೀರಾ?
ಹಾಂ, ಇಲ್ಲ ಸರ್, ಓನ್ಲಿ ಪೆಟ್ರೋಲ್ ಅಷ್ಟೇ.
ಏನು ಕೊಡುತ್ತೆ ಸರ್ ತಮ್ಮ ಕೈಯಲ್ಲಿ ಮೈಲೇಜು?
ಅದು ಹದಿನೇಳರಿಂದ ಹದಿನೆಂಟು ಬರುತ್ತೆ ಸರ್.
ಓಕೆ, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು, ಶೀಟ್ ಕುಷನ್, ಕೆಳಗಡೆ ಮ್ಯಾಟಿಂಗ್ ಆಗಿರ್ಬೋದು, ಎಲ್ಲ ಕರೆಕ್ಟ್ ಐತ್ರಿ?
ಹಾಂ, ಎಲ್ಲ ಹೊಸವಿದೆ sir. Seat cover six month ಅಂತು, ಬ್ಯಾಟ್ರಿ ಹೊಸದು ಹಾಕಿದ್ದೀನಿ, ಮತ್ತು ಬಂಪರು ಹೊಸದು ಹಾಕಿದೆ, ಮತ್ತು ಮ್ಯಾಗಿನ ಕ್ಯಾರಿಯರು ಹೊಸದು ಅದನ್ನು ಹಾಕಿದ್ದೀನಿ, ಮತ್ತು ಸ್ಪೈಲರ್ ಹಾಕಿದ್ದೀನಿ, ಮತ್ತು ಹೆಡ್ಲೈಟು ಹಾಕಿದ್ದೀನಿ, ಮತ್ತು ಸ್ಟೇರಿಂಗ್ ಕವರ್ ಹಾಕಿದ್ದೀನಿ ಸರ್.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಓಕೆ, ಸಂಪೂರ್ಣವಾಗಿ ಗಾಡಿ ಕೆ ಹ್ಞೂ ಓಕೆ, ಸಂಪೂರ್ಣವಾಗಿ ಏನಂದ್ರೆ ಗಾಡಿಗೆ ಏನೇನು ಅವಶ್ಯಕತೆ ಐತಿ ಎಲ್ಲ ಕೂಡ ಮಾಡಿಸಿಟ್ಟಿದ್ದೀರಾ?
ಮತ್ತು ಎಫ್ ಎಮ್ದು ಹಾಕಿದೆ. ಹಾಂ, ಟೇಪ್ ರೆಕಾರ್ಡಿಂಗ್ ಇದೆ. ಹಾಂ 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 ಸರ್, ಒಂದು ಮೂವತ್ತು ನಲ್ವತ್ತು ನಲ್ವತ್ತು ಸಾವಿರ ರೂಪಾಯಿ ಅದು ಖರ್ಚು ಮಾಡಿದ್ವಿ.
ಹ್ಞೂ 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 ಓಕೆ ರೀ. ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಎಲ್ಲ ರನ್ನಿಂಗ್ ಇದೆ ಸರ್. ಇನ್ನು ಇನ್ಸೂರೆನ್ಸ್ ಇನ್ನೂ ಸೆವೆನ್ ಮಂತ್ ಇದೆ.
ಹ್ಞೂ.
ಮತ್ತು ಪಾಸಿಂಗ್ ಅಂತ ಇನ್ನೂ ಲೇಟ್ ಇದೆ ಸರ್. ಇನ್ನೂ ಎಂಟು ಎಂಟು ವರ್ಷ ಇದೆ.
ಹ್ಞೂ ಓಕೆ. ಓಕೆ, ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ಅಂದ ಬಳಿಕ ಅದ್ರಾಗ ವೈಟ್ ಬೋರ್ಡ್ ಅಂದರೆ ಎಫ್ ಸಿ ಅಂತ ರನ್ನಿಂಗಲ್ಲಿ ಇರುವಂಥದ್ದು. ಇವಾಗ ಗಾಡಿ ತೊಗೊಂಡ್ರೆ ಇನ್ಸೂರೆನ್ಸ್ ಕೂಡ ಇವತ್ತು ತನಕ ರನ್ನಿಂಗ್ ಸಿಗ್ತೈತೆ ರೀ.
ಹಾಂ, ಸಿಗ್ತದೆ ಸರ್.
ಓಕೆ ರೀ. ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಸರ್, ಅದು ಮೂರು ಮೂವತ್ತು ಹೇಳ್ತೇವೆ ಸರ್ ನಾವು.
ಹ್ಞೂ.
ನಿಮ್ಮ ಚಾನೆಲ್ ಬಂದರೆ ಒಂದು ಒಂದು ಹತ್ತು ಹದಿನೈದು ಸಾವಿರ ಕಡಿಮೆ ಮಾಡೋಣ ಸರ್.
ಓಕೆ, ಮಾಡಲು ಎರಡು ಸಾವಿರದ ಹತ್ತೊಂಬತ್ತು ಐತ್ರಿ, ಓನರ್ ಕೂಡ ಐದಾಗಿದ್ರೆ ಗಾಡಿ ಯಾರು ತೊಗೊಂತಾರೆ ಅವರು ಆರನೇ ಓನರ್ ಆಗ್ತಾರೆ ರೀ.
ಹತ್ತೊಂಬತ್ತು. ಆರನೇ ಓನರ್ ಸರ್.
ಮೂರು ಲಕ್ಷದ ಮೂವತ್ತು ಸಾವಿರ ಹೇಳಕತ್ತೀರಿ, ನಮ್ಮ ಕಡೆಯಿಂದ ಬಂದರೆ ಒಂದು ಹದಿನೈದು ಸಾವಿರ ರೂಪಾಯಿ ನೆಗೋಷಿಯೇಟ್ ಮಾಡಿದ್ರು ಕೂಡ ಮೂರು ಲಕ್ಷದ ಹದಿನೈದು ಸಾವಿರಕ್ಕೆ ತಾವು ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
ಹಾಂ, ಬನ್ನಿ ಸರ್. ಇನ್ನೂ ನಿಮ್ಮ ಚಾನಲ್ ಬಂದರೆ ಇನ್ನೂ ಸ್ವಲ್ಪ ಮುಂದೆ ಬಂದರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತೀನಿ.
ಇನ್ನೂ ಕೂಡ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ ಹತ್ತು ಮೂರು ಹದಿನೈದರಾಗ ಕೂಡ?
ಇನ್ನೂ ಸ್ವಲ್ಪ ಹಾಂ, ಮಾಡ್ತೀನಿ.
ಓಕೆ, ಇದು ಗಾಡಿ ಲೊಕೇಶನ್ ರೀ?
ಇದು ಹುಬ್ಬಳ್ಳಿ ಸರ. ಹುಬ್ಬಳ್ಳಿಯಿಂದ ನಮ್ಮದು ತಿಮ್ಸಾಗರ ಅಂತ ಒಂದು ಹಳ್ಳಿ.
ಹ್ಞೂ ಹ್ಞೂ ಹ್ಞೂ
ಸಿದ್ಧಾರೂಢ ಮಠದಿಂದ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ ನಮ್ಗೆ ಮನೆ.
ಹೌದ್ರಾ?
ನನ್ಗೆ ಅಲ್ಲಿ ಬಂದರೆ ಕಾಲ್ ಮಾಡಿದರೆ ಸಾಕು. ನಾ ಹಂಗೆ ಇತ್ತಂದ್ರೆ ನಾನು ಲೊಕೇಶನ್ ಕಳ್ಸ್ತೇನೆ, ಬರೋದಾದ್ರೆ ನಾನು ಬಂದು ತೋರಿಸ್ತೀನಿ.
ಹ್ಞೂ ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲ್ಲ ರೀ?
ಹಾಂ, ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಆಯ್ತು, ಓಕೆ ಸರ್. ನಿಮ್ಮ ಚಾನಲ್ ಬಂದರೆ ಕಡಿಮೆ ಮಾಡಿಕೊಡಿ.
Okay, thank you sir.
Okay, thank you.